ನಾಯಕನಹಟ್ಟಿ ಹೋಬಳಿಯ ಅಬ್ಬೇನಹಳ್ಳಿ ಗ್ರಾಮದ ಮಾನಸಿಕ ಅಸ್ವಸ್ಥೆ ದಲಿತ ಮಹಿಳೆ ನೇತ್ರಾವತಿಯನ್ನ ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಗಡಿ ಗ್ರಾಮವಾದ ತಿಪ್ಪೇಹಳ್ಳಿ ಹೊರವಲಯದ ಪಂಪ್ ಹೌಸ್ ಹತ್ತಿರ ಯಾರೋ ದುಷ್ಕರ್ಮಿಗಳು ರೇಪ್ ಮಾಡಿ ಕಲ್ಲಿನಿಂದ ಜಜ್ಜಿ ಕೊಲೆ ಮಾಡಿರುವ ಶಂಕೆ ಮೇಲ್ನೋಟಕ್ಕೆ ಕಂಡುಬಂದಿದ್ದು, ಹಲವು ವರ್ಷಗಳಿಂದ ಮಾನಸಿಕ ಅಸ್ವಸ್ಥಳಾಗಿದ್ದು ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಓಡಾಡಿಕೊಂಡಿದ್ದಳು ಎಂದು ಸಂಬಂಧಿಕರು ತಿಳಿಸಿದರು.
ಹೇಳ್ತಿಲ್ಲ ಅವ್ರಿಗೆ ಹೇಳಕ್ಕೆ ಮೋಸ್ಟ್ಲಿ ಮೆಂಟಲ್ ಅಂತ ಹೇಳಿದ್ವಲ್ಲ, ಮಾನಸಿಕ ಅಸ್ವಸ್ಥತೆ. ಸೊ ಮಾನಸಿಕ ಅಸ್ವಸ್ಥತೆ ಅಂತ ನೇತ್ರ ನಮಗೆ ಎರಡು ನಾಲ್ಕು ವರ್ಷ ಹಿಂಚೆ ಗರ್ಭಿಣಿ ಆಗಿರ್ಲು ಈ ಥರ ಮಾಡಿದ್ರು ಇಲ್ಲೊಂದು ಕಡೆ ವಿಕೃತ ಕಾಮಿಗಳು.
ಅವ್ರದ್ದು ಮಾತ್ರ ಕಾಣಬೇಕು.
ಸೊ ಅವ್ರನ್ನ ಹಿಡಿಯೋಕ್ಕೆ ಇಲ್ಲೊಂದು ಕಡೆ ನಮ್ಮ ಸಂಬಂಧಿಕರು ಅಶಕ್ತರು, ಹುಡ್ಕಕ್ಕಾಗಲ್ಲ. ಆ್ಯಕ್ಚುಲಿ ಈಗ ಯಾವುದೇ ಟೈಮಿಗೆ ಏನೋ ಬೇಕಾದ್ರೆ ಒಂದು ಅತ್ಯಾಚಾರ ಮಾಡೋಕೆ ಹೋದಾಗ ಯಾರು ನೋಡಿರ್ತಾರಲ್ಲ, ಯಾರು ಹೇಳೋಕ್ಕಾಗಲ್ಲ. ನಾನು.
ಕೊಲೆಯಾದ ದುರ್ದೈವಿ ನೇತ್ರಾವತಿಗೆ ಒಂದು ಹೆಣ್ಣು ಮಗು ಇದ್ದು, ಮಗಳನ್ನ ಕಳೆದುಕೊಂಡ ತಾಯಿಯ ಹಾಗೂ ಸಂಬಂಧಿಕರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಘಟನೆ ಕುರಿತಂತೆ ಆರೋಪಿಗಳು ಯಾರೇ ಆದರೂ ಅವರಿಗೆ ಗಲ್ಲು ಶಿಕ್ಷೆ ಆಗಬೇಕೆಂದು ಕುಟುಂಬದವರು ಹಾಗೂ ಸಂಬಂಧಿಕರು ಆಗ್ರಹಿಸಿದರು.
ಯಾರಂಬುದು ನಮಗೆ ತೋರಿಸ್ಬೇಕು.
ಅಲ್ಲ, ಏನಾಗಿತ್ತು? ಯಾವಾಗ ಮನೆಯಿಂದ ಹೋಗಿದ್ರು? ಏನಾಗಿತ್ತು?
ಯಾವ ಮನೆಯಲ್ಲಿ ನಿನ್ನೆ ಆರು ಗಂಟೆ ಆರೂವರೆ ಆಗಿತ್ತು. ನಿನ್ನೆ ಹಗಲೆಲ್ಲ ಮನೆಗದ್ದಾಳೆ, ಗುಡಿಯ ಮನೆಗಿದ್ಲು, ಮನೆ ಮನೆಗಿದ್ಲು. ಆಮೇಲೆ ಆರೂವರೆ ಆದಾಗ ಹೋಗಿದ್ದಾಳೆ ಮನೆ ಬಿಟ್ಟು. ಬರ್ತಾಳೆ ಬಿಡು ಅಂತ ನಾವು ಸುಮ್ಮನೆ ಆದ್ವಿ. ದಿನ ಬಂದಂಗೆ ಬರ್ತಾಳೆ ಬಿಡು ಅಂತ ಸುಮ್ಮನೆ ಆದ್ವಿ ಸ್ವಾಮಿ.
ಹ್ಞೂ ಏನಾಗಿದೆ?
ಏನು
ಅಲ್ಲ, ಏನಾಗಿದೆ ಅಮ್ಮ? ನಿಮ್ಗೆ ಯಾರು ಹೇಳಿದ್ರು ಏನಾಗಿದೆ ಈಗ?
ವತಿಯರು ಯಾರೋ ಬಂದು ಹೇಳಿದ್ರು.
ಹ್ಞೂ
ಹ್ಞೂ, ನಮ್ಗೆ ಅಲ್ಲಿವರೆಗೆ ಗೊತ್ತಿಲ್ಲ.
ಹ್ಞೂ ಏನಾಗಿದೆ?
ಹ್ಞೂ, ಈಗ ಏನು ಏನಾಗಿದ್ದಿಲ್ಲ, ಚೆನ್ನಾಗಿತ್ತು.
ಇವಾಗ ಇವಾಗ ಏನಾಗಿದೆ?
ಅಲ್ಲ, ಈಗ ಏನಾಗಿದೆ?
ಇವಾಗ ಏನಾಗೈತೆ ಅಂಬೋದು ಗೊತ್ತಿಲ್ಲ ಸ್ವಾಮಿ ನನಗೆ. ಅದು ಯಾರು ಅಂಬೋದು ಏನಂಬೋದು ನನಗೆ.
ಅಲ್ಲ, ಏನು ಕೊಲೆ ಮಾಡಿದಾರೆ ಅಂತ ಹೇಳ್ತೀರಾ? ಅತ್ಯಾಚಾರ ಆಗಿದೆಯಾ? ಏನಾಗಿದೆ?
ಕೊಲೆ ಆಗೈತೆ.
ಹ್ಞೂ
ಹ್ಞೂ, ಅದು ಕೊಲೆ ಆಗೈತೆ, ಅದು ಯಾರು ಅಂಬೋದು ನನಗೆ ತೋರಿಸ್ಬೇಕು.
ನಿಮ್ಗೆ ಯಾರ ಮೇಲಾದ್ರೂ ಡೌಟ್ ಇದೆಯಾ, ಇಂಥವ್ರು ಕರ್ಕೊಂಡು ಹೋದ್ರು ಹಿಂಗಾಗಿರ್ಬೋದು ಅಂತ?
ಡೌಟ್ ಐತಿ.
ಯಾರ ಮೇಲೆ?
ಐತಿ ಸ್ವಾಮಿ.
ಅದೇ ಯಾರ ಮೇಲೆ?
ಡೌಟ್ ಎಂಬುದು ನಾಲ್ಕರ ಮೇಲೆ ಐತಿ ನಮಗೆ.
ಯಾರು ನಿಮ್ಮೂರಿನವರ? ಯಾರವರು?
ನಮ್ಮೂರಾಗ.
ಏನು ಹೆಸರಮ್ಮ?
ಹ್ಞೂ,
ಏನು ಹೆಸರು ಅವ್ರದ್ದು?
ಏನು ಹೆಸರು ಅವರು?
ಅವನ ಹೆಸರು ಕಾಕ.
ಹಾಂ,
ಕಾಕ.
ಹೆಸರು ಕಾಕನ.
ಹ್ಞೂ,
ಅವರೇ ಕರ್ಕೊಂಡು ಹೋಗಿದ್ದ ಜೊತೆಗೆ ಏನು?
ಇಲ್ಲ, ಅವ ಅದು ಅದ್ರ ಆಯಾ ಮೇಲೆ ನಮಗೆ ಅನುಮಾನ,
ಯಾರ ಮೇಲೆ?
ಅವನ ಮೇಲೆ ನಮಗೆ ಅನುಮಾನ.
ಹ್ಞೂ
ಹ್ಞೂ,
ಅಲ್ಲ, ಇವ್ರಿಗೇನಾದರೂ ಮೊದಲಿಂತನೂ ಏನಾದರೂ ಆರೋಗ್ಯ ಸಮಸ್ಯೆ ಇತ್ತಾ?
ಇಲ್ಲ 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 ಇಲ್ಲ, ಆರೋಗ್ಯ ಸಮಸ್ಯೆ ಇತ್ತಲ್ಲ.
ಹ್ಞೂ
ಹ್ಞೂ ಹ್ಞೂ.
ಆರೋಗ್ಯವಾಗಿದ್ರ ಅವರು?
ಏನಾಗ್ಬೇಕಂತ ಹೇಳ್ತೀರಿ ಈಗ ಆರೋಪಿಗಳಿಗೆ? ಪೊಲೀಸರು ಏನು ಮಾಡಬೇಕು?
ಅದೇ ಏನು ಅಂಬೋದು ನಮಗೆ ಹೇಳ್ಬೇಕು ಅಷ್ಟೇ.
ಶಿಕ್ಷೆ ಆಗ್ಬೇಕಂತ ಅವ್ರಿಗೆ.
ಚಿಕಿತ್ಸೆ ಆಗ್ಬೇಕಂತ.
ಹ್ಞೂ, ನಿಮ್ಮ ಹೆಸ್ರೇನಮ್ಮ?
ಶಾಂತಮ್ಮ.
ಏನಾಗ್ಬೇಕು ನಿಮ್ಗೆ ಇವರು?
ಅವರ
ಮಗಳ ಏನು?
ಮಗಳು.
ಆಯ್ತು, ಸರಿ, thank you.
ಘಟನಾ ಸ್ಥಳಕ್ಕೆ ವಿಜಯನಗರ ಜಿಲ್ಲೆ ಪೊಲೀಸ್ ವರಿಷ್ಠಾಧಿಕಾರಿ ಹರಿಬಾಬು ಹಾಗೂ ಶ್ವಾನದಳ ಬೆರಳಚ್ಚು ತಜ್ಞರ ತಂಡ ಮತ್ತು ಡಿವೈಎಸ್ಪಿ ಮಲ್ಲೇಶಪ್ಪ ಮಲ್ಲಾಪುರ ಹಾಗೂ ಕಾನಹೊಸಹಳ್ಳಿ ಪಿಎಸ್ಐ ಸಿದ್ದರಾಮಪ್ಪ ಬಿದರಾಣಿ ಮತ್ತು ನಾಯಕನಹಟ್ಟಿ ಪಿಎಸ್ಐ ದೇವರಾಜ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಘಟನೆ ಕುರಿತಂತೆ ಕಾನಹೊಸಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ತಲೆ ಮೋಸ್ಟ್ಲಿ ಸಮಾಜ ತಲೆ ತಿಗ್ಗೋ ತಲೆ ತಿಗ್ಗೋ ಅಂತ ಹೇಳ್ತಾ ಇದ್ವಿ. ಸೊ ಅದನ್ನ ಮುಂದುವರೆಯುತ್ತ ಹೊರತಾಗಿ ಸಮಾಜದ ನಾಗರಿಕರು ಮೋಸ್ಟ್ಲಿ ಯಾವುದೇ ಕಾರಣಕ್ಕೂ ಡಲ್ ಆಗಿಲ್ಲ, ಕಡಿಮೆ ಮಾಡ್ತಾ ಇಲ್ಲ. ಯಾಕೆಂದ್ರೆ ಕೆಲವೊಂದ್ ಕಡೆ ಇಚ್ಛಾಶಕ್ತಿಗಳು ಅಥವಾ ವಿಕೃತ ಕಾಮಿಗಳು ಇವೆಲ್ಲ ಮಾಡ್ತಾನೇ ಬಂದಿದ್ದಾರೆ, ಮಾಡ್ತಾನೆ ಬಂದಾರೆ. ಕೆಲವೊಂದ್ ಕಡೆ ನಾವು ಸರ್ಕಾರನ ಬೇರೆ ಯಾವುದೇ ಕಾರಣಕ್ಕೂ ಬ್ಲೇಮ್ ಮಾಡೋದಲ್ಲ, ಆದ್ರೆ ಇಲ್ಲಿ ನಾಗರಿಕ ನಾವೆಲ್ಲ ಅರ್ಥ ಮಾಡ್ಕೊಬೇಕು ಸ್ನೇಹಿತರೆ, ಅರ್ಥ ಮಾಡ್ಕೊಳ್ರಿ. ನೋಡಿ, ಆಕ್ಚುಲಿ ಆ ಹುಡುಗಿ ಒಂದು ಮೆಂಟಲ್, ಹತ್ತು ವರ್ಷದಿಂದ ಹುಡುಗಿ ಮೆಂಟಲ್ ಆಗಿಳೆ ಮೆಂಟಲ್ ಆಗಿಳೆ ಸೊ ಅಂತ ಒಂದು ಮೆಂಟಲ್ ಆಗಿರಂತ ಅಥವಾ ಒಂದು ಮನಸ್ಸನ್ನ ಶುದ್ಧ ಇಲ್ಲ ಅಂತ ಮಹಿಳೆಯನ್ನ ನೀವು ಬಳಸ್ಕೊಂಡು ಈ ತರದ ವಿಕೃತ ಮಾಡ್ತಂದ್ರೆ ಇದೆಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಳ್ರಿ. ನಿಮ್ಮ ಮನೆಗೆ ಅಕ್ಕ ತಂಗಿಯರಿದ್ದಾರೆ ಸ್ನೇಹಿತರೆ, ಅಕ್ಕ ತಂಗಿಯರಿದ್ದಾರೆ.
ಹೋಗ್ರಿ ಆ ಕಡೆ ಎಲ್ಲ ಹೋಗ್ರಿ.